ಇವತ್ತು ನಾವು ಸುಲಭವಾಗಿ ಬೇಯಿಸಿದ ಮಾವಿನಕಾಯಿಯ ಗೊಜ್ಜನ್ನು ಮಾಡುವ ವಿಧಾನವನ್ನು ತಿಳಿದುಕೊಳ್ಳುವ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇರುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇದಕ್ಕೆ ಇಲ್ಲಿ ನಾನು 2 ಮಾವಿನಕಾಯಿಗಳನ್ನು ತೆಗೆದುಕೊಂಡಿದ್ದೇನೆ. ಇದು ನಾನು ಜೂನ್ ತಿಂಗಳಲ್ಲಿ ಉಪ್ಪು ನೀರಿನಲ್ಲಿ ಹಾಕಿಟ್ಟಿರೋದು. ಕುದಿಸಿದ ಉಪ್ಪು ನೀರಿನಲ್ಲಿ ಹಾಕಿಟ್ಟಿರಬೇಕು, ಹಾಳಾಗುವುದಿಲ್ಲ ಅದು. ಸರಿಯಾಗಿ ಒಂದು ಕುದಿ ಬರುವವರೆಗೆ ಬೇಯಿಸಬೇಕು. ಒಂದು ನೀರುಳ್ಳಿ, ಬೆಳ್ಳುಳ್ಳಿ, 2 ಹಸಿಮೆಣಸಿನಕಾಯಿ, ಕರಿಬೇವು ತೆಗೆದುಕೊಂಡಿದ್ದೇನೆ. ನೀರುಳ್ಳಿಯನ್ನು ಸಣ್ಣಕ್ಕೆ ಹೆಚ್ಚಿಕೊಳ್ಬೇಕು. ಮಾಡಲಿಕ್ಕೆ ತುಂಬ ಸುಲಭ, ಆದರೆ ತುಂಬ ರುಚಿಯಾಗಿರ್ತದೆ. ಹಸಿಮೆಣಸನ್ನು ಸಹ ಸಣ್ಣಕ್ಕೆ ಹೆಚ್ಚಿಕೊಳ್ಬೇಕು. ಮಾವಿನಕಾಯಿಯನ್ನು ಹಿಚ್ಕಿಕೊಳ್ಬೇಕು. ಮಿಕ್ಸಿಯಲ್ಲಿ ಏನು ಹಾಕಬೇಕಾದ ಅವಶ್ಯಕತೆ ಇಲ್ಲ, ಕೈಯಲ್ಲೇ ಹಿಸುಕಿಕೊಂಡ್ರೆ ಸಾಕು. ಈಗ ನೀರುಳ್ಳಿ ಸೇರಿಸಿಕೊಳ್ಳುವ. ಇದಕ್ಕೆ ಈಗ ಒಂದು ಒಗ್ಗರಣೆ ತಯಾರು ಮಾಡಬೇಕು. ನಾನು ಒಂದು 2 ಚಮಚೆಯಷ್ಟು ಎಳ್ಳೆಣ್ಣೆ ತೆಗೆದುಕೊಂಡಿದ್ದೇನೆ. ನೀವು ಯಾವ ಎಣ್ಣೆಯನ್ನು ಉಪಯೋಗಿಸ್ತೀರೋ ಅದನ್ನು ಹಾಕಿಕೊಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಹುರಿದುಕೊಳ್ಳುವ. ಸಾಸಿವೆ, ಉದ್ದಿನ ಬೇಳೆ ಸೇರಿಸಿಕೊಳ್ಳುವ. 2 ಬಾಡಿಗೆ ಮೆಣಸು ಸೇರಿಸಿಕೊಳ್ತಾ ಇದ್ದೇನೆ.
ಬಾಳಗದ ಮೆಣಸು ಏನಾದರೂ ಇದ್ದರೆ ಅದು ತುಂಬ ಚೆನ್ನಾಗಿರ್ತದೆ. ಮೆಣಸಿನ ಬದಲಿಗೆ ಅದನ್ನು ಸೇರಿಸಿಕೊಳ್ಬೋದು. ಈಗ ಹಸಿಮೆಣಸು ಮತ್ತು ಕರಿಬೇವು ಸೇರಿಸಿಕೊಂಡು ಒಂದು ಸ್ವಲ್ಪ ಬಿಸಿ ಮಾಡಿಕೊಳ್ಳುವ. ಈಗ ಒಗ್ಗರಣೆ ಆಯಿತು. ಒಗ್ಗರಣೆ ಹಾಕಿದ ಮೇಲೆ ಮಜ್ಜಿಗೆಯನ್ನು ಸೇರಿಸಿಕೊಳ್ಬೇಕು. ಇದಕ್ಕೆ ಉಪ್ಪು ಸೇರಿಸಲಿಕ್ಕೆ ಬೇಡ, ಯಾಕೆ ಅಂತ ಹೇಳಿದರೆ ಅದರಲ್ಲೇ ಉಪ್ಪು ಇರ್ತದೆ. ಮಜ್ಜಿಗೆ ಇಲ್ಲದೆ ಹೋದರೆ ಮೊಸರು ಸೇರಿಸಿಕೊಳ್ಬಹುದು. ಈಗ ರುಚಿ ರುಚಿಯಾದ ಬೇಯಿಸಿದ ಮಾವಿನಕಾಯಿಯ ಗೊಜ್ಜು ತಯಾರಾಗಿದೆ. ನಿಮಗೆ ಇದು ಇಷ್ಟ ಆಗ್ಬೋದು ಅಂತ ಎನಿಸಿಕೊಂಡಿದ್ದೇನೆ. ಧನ್ಯವಾದಗಳು.